ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ಈ ವಿಡಿಯೋದಾಗ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಯೂಸ್ ಮಾಡೋದಿಲ್ಲ, ಆದ್ರೆ ಸೂಪರಾಗಿ ಟೊಮೊಟೊ ಸಾರು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಏನೂ ಇಲ್ರಿ, ಭಾಳ ಏನು ಟೈಮ್ ತೊಗೊಳೋದಿಲ್ಲ. ಸಾರು ಬೇಜಾರಾದಾಗ ಈ ಸಾರನ್ನು ಮಾಡ್ಕೋಬೋದು. ಮೂರು ದೊಡ್ಡ ಟೊಮೊಟೊ ತಗೋರಿ, ಅವನ್ನ ಹೆಚ್ಚಿ ಕುಕ್ಕರ್ನಾಗ ಹಾಕಿ ಒಂದೆರಡು ಮೂರು ವಿಷಿಲ್ ಮಾಡ್ಕೊರಿ. ನೋಡಿರಿ, ಈ ಥರ ಬೆಂದ ಮೇಲೆ ಅದನ್ನೇನಿಲ್ಲ ಚೆಂದಾಗ ಸ್ಮ್ಯಾಶ್ ಮಾಡಿರಿ. ಸ್ಮ್ಯಾಶ್ ಮಾಡಿ ಒಂದು ಸಾರಿನ ಪಾತ್ರೆಯೊಳಗೆ ಎಣ್ಣೆ ಹಾಕಿರಿ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಒಂದೆರಡು ಮೀಡಿಯಮ್ ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ಸುಲಿದು ಅವನ್ನ ಚೆಂದಾಗ ಸಣ್ಣಗೆ ಜಜ್ಜಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ರೆ, ಆಮೇಲೆ ಏನು ಸ್ಮ್ಯಾಶ್ ಮಾಡ್ಕೊಂಡಿರ್ತೀರಲ್ಲ, ಆ ಸ್ಮ್ಯಾಶ್ ಮಾಡಿ ಟೊಮೊಟೊ ರ ಸಾರನ್ನ ಇಲ್ಲ ರಸಾನ ಅದಕ್ಕೆ ಹಾಕಿಬಿಡ್ರಿ. ಒಂದು ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ, ಒಂದು ಸ್ವಲ್ಪ ಖಾರ ಪುಡಿ ಹಾಕಿ ಚೆಂದಾಗ ಅದನ್ನು ಸಣ್ಣಗೆ ಕುದ್ಯಾಕ ಇಡ್ರಿ. ಚೆಂದಾಗಿ ಕುದ್ಮೇಲೆ ಅದು ನಿಮಗೆ ಏನಾರ ಒಂದು ಸ್ವಲ್ಪ ತೆಳು ಅನ್ಸಿತಂದ್ರೆ ಅದಕ್ಕೊಂದು ಸ್ವಲ್ಪ ಪುಟಾಣಿ ಹಿಟ್ಟು ಇಲ್ಲ ಜೋಳದ ಹಿಟ್ಟು ಹಾಕಿ ನೀರೊಳಗೆ ಹಾಕಿ ಕಲಸಿ ಅದನ್ನು ಸಾಂಬಾರಿಗೆ ಹಾಕಿರಿ. ತಿಕ್ನೆಸ್ ಬರ್ತೈತಿ, ಮಸ್ತ್ ಟೇಸ್ಟ್ ಆಕೈತಿ. ಒಮ್ಮೆ ನೋಡಿ ಮಾಡಿ ನೋಡ್ಕೊರಿ. ಏನಿಲ್ಲರಿ, ಭಾಳ ಏನು ಟೈಮ್ ತೊಗೊಳೋದಿಲ್ಲ ಇದು. ಯಾವ ಮಸಾಲೆನೂ ಯೂಸ್ ಮಾಡ್ದೆ, ಯಾವ ಏನದು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಲಿಲ್ದಂಗೆ ಬೆಸ್ಟಾಗಿ ಐದು ನಿಮಿಷದಾಗ ಆಕೈತ್ರಿ ಇದು ಸಾಂಬಾರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿ.